ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇದಕ್ಕೆ ಅಸಲಿ ಮುಂಬೈ ಭಾಷೆಯಲ್ಲಿ ಹೇಳಬೇಕು ಅಂದರೆ ಅರವಿಂದ್ ಕೇಜ್ರಿವಾಲ್ ಕಾ ವಾಟ್ ಲಗ್ ಗೈ ಅಂತ. ಸಮಸ್ಯೆ ಆಯಿತು ಆಂಧಿ ಕಿ ಥರ ಆತಿ ಹೈ. ಸಮಸ್ಯೆಗಳು ಬಂದರೆ ಬಿರುಗಾಳಿಯ ರೀತಿಯಲ್ಲಿ ಬರ್ತಾವೆ, ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಇನ್ನೇನು ಚೇತರಿಸ್ಕೋತೀನಿ ಅಂತ ಅನ್ನೋದೇ ಮತ್ತೊಂದು ಬಂದಿರುತ್ತೆ. ಅಂಥ ಸ್ಥಿತಿ ಬಂದೊದಗಿದೆ ಅರವಿಂದ್ ಕೇಜ್ರಿವಾಲ್ ಮತ್ತು ಆತನ ಸಹೋದ್ಯೋಗಿಗಳಿಗೆ. ವಿಷಯ ಏನು? ವಿಷಯ ಏನಪ್ಪ ಅಂದರೆ, ಮೊನ್ನೆ ಶುಕ್ರವಾರ ದಿವಸ ಗೃಹ ಸಚಿವಾಲಯ ಸಿ ಬಿ ಐಗೆ ಒಂದು ಆದೇಶವನ್ನು ನೀಡುತ್ತೆ. ಏನಂತ ಆದೇಶ ನೀಡುತ್ತೆ? ಆ ಜೈಲಿನಲ್ಲಿದ್ದಾರಲ್ಲ ಸತ್ಯೇಂದ್ರ ಜೈನ್ ಅನ್ನುವಂಥ ಮಾಜಿ ಜೈಲು ಸಚಿವ, ಆತನ ತನಿಖೆಯನ್ನು ನಡೆಸಿ. ಏನು ತನಿಖೆ ನಡೆಸಬೇಕು? ಈತ ಜೈಲಿನಲ್ಲಿರುವಂಥ ಖೈದಿಗೆ ಸೌಲಭ್ಯಗಳನ್ನು ಕೊಡಲಿಕ್ಕೆ, ಆತನ ರಕ್ಷಣೆಯನ್ನು ಮಾಡಲಿಕ್ಕೆ ಪ್ರತಿ ತಿಂಗಳು ಎರಡು ಕೋಟಿ ರೂಪಾಯಿ ಹಫ್ತಾ ಪಡೀತಾ ಇದ್ದ. ಪ್ರತಿ ತಿಂಗಳು ಎರಡು ಕೋಟಿ ರೂಪಾಯಿ ಎಲ್ಲ ಸೌಲಭ್ಯಗಳನ್ನು ನೀಡಲಿಕ್ಕೆ ಮತ್ತು ರಕ್ಷಣೆಯನ್ನು ಮಾಡಲಿಕ್ಕೆ. ಈ ರೀತಿಯದಾದಂಥ ಈತನ ಬಗ್ಗೆ ಕಂಪ್ಲೇಂಟ್ಗಳಿದ್ದಾವೆ, ಅದರ ಕುರಿತಾಗಿ ತನಿಖೆ ಆಗಬೇಕು. ಹಾಗಾದರೆ ವಿಷಯ ಏನು? ಇಷ್ಟು ದಿವಸ ಈ ಮನುಷ್ಯ ಜೈಲಿಂದ ಹೊರಗಡೆ ಇದ್ದರು, ಸತ್ಯೇಂದ್ರ ಜೈನ್. ಕಾರಣ ಕೊಟ್ಟರು ಏನಂತ, ನಾನು ಬಚ್ಚಲ್ನಲ್ಲಿ ಎಡವಿ ಬಿದ್ದುಬಿಟ್ಟೆ, ನನ್ನಲ್ಲಿ ಶಕ್ತಿ ಇಲ್ಲ, ನಾನು ಮೂವತ್ತೆಂಟು ಕೆ ಜಿ ವೇಟ್ ಕಡಿಮೆ ಆಗಿಬಿಟ್ಟಿದೆ, ಅನಾರೋಗ್ಯದಿಂದ ನರಳ್ತಾ ಇದ್ದೀನಿ ಅಂತ ಹೇಳಿ ಈ ಮನುಷ್ಯ ಜೈಲಿನಿಂದ ಹೊರಗಡೆ ಇದ್ದ. ಮೇ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಕೋ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಕೋರ್ಟ್ಗೆ ಹಾಕಿರ್ತಾರೆ, ನನಗೆ ದಯವಿಟ್ಟು ರಿಹಾ ಮಾಡಿ, ಹೊರಗಡೆ ಬಿಡಿ, ಜಾಮೀನು ಕೊಡಿ, ನನಗೆ ಸತ್ತೋಗ್ಬಿಡ್ತೀನಿ ನಿದ್ದೆ ಹೋದರೆ ಅಂತ. ಒಂದು ವರ್ಷದ ಕಾಲ ಈತ ಹೆಚ್ಚು ಕಮ್ಮಿ ಒಂದು ಹತ್ತು ತಿಂಗಳ ಕಾಲ ಹೊರಗಡೆ ಇರ್ತಾನೆ, ಅನಾರೋಗ್ಯ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ. ಕೊನೆಗೆ ಸುಪ್ರೀಂ ಕೋರ್ಟ್ ತಪರಾಕಿ ಹಾಕತ್ತೆ. ಈಗ ಮತ್ತೆ ವಾಪಸ್ ಈತನನ್ನು ತಿಹಾರ್ ಜೈಲಿಗೆ ಎಳೆದುಕೊಂಡೋಗಿ ಹಾಕಲಾಗಿದೆ. ಈ ಮನುಷ್ಯ ಹಾಗಾದರೆ ಯಾರಿಂದ ಈ ರೀತಿ ದುಡ್ಡನ್ನು ಕಲೆಕ್ಟ್ ಮಾಡಿದ? ಎರಡು ಸಾವಿರದ ಹದಿನೇಳರಲ್ಲಿ ಒಬ್ಬ ಒಂದು ಹಗರಣದಲ್ಲಿ, ವಂಚನೆಯ ಹಗರಣದಲ್ಲಿ ಜೈಲು ಪಾಲಾಗ್ತಾನೆ. ಆತನ ಹೆಸರು SukeshChandrashekhar. ಈ ಸುಕೇಶ್ ಚಂದ್ರಶೇಖರ್ಗೆ ಪ್ರೊಟೆಕ್ಷನ್ ಕೊಡಲಿಕ್ಕೆ ಮತ್ತು ಈತನಿಗೆ ಎಲ್ಲ ಸೌಲಭ್ಯವನ್ನು ಒದಗಿಸಲಿಕ್ಕೆ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತೊಂದರ ಅವಧಿಯಲ್ಲಿ ಪ್ರತಿ ತಿಂಗಳು ಎರಡು ಕೋಟಿ ರೂಪಾಯಿ ದುಡ್ಡನ್ನು ಈತ ವಸೂಲಿ ಮಾಡ್ತಾ ಇದ್ದ ಸತ್ಯೇಂದ್ರ ಜೈನ್. ಆವಾಗ ಈತ ಜೈಲು ಸಚಿವ. ಈತನಿಗೆ ಸಹಾಯ ಮಾಡ್ತಾ ಇದ್ದವ್ರು ಯಾರು? ಒಂದು ಅಲ್ಲಿದ್ದಂಥ ಡಿ ಜಿ ಆದಂಥ ಸಂದೀಪ್ ಗೋಯಲ್, ಎರಡನೇದ್ದು ಅಲ್ಲಿದ್ದಂಥ ಅಧೀಕ್ಷಕರಾಗಿದ್ದಂಥ ರಾಜ್ಕುಮಾರ್. ಇವರು ಕೂಡ ಈತನಿಂದ ದುಡ್ಡು ಪಡೆದಿದ್ದಾರೆ. ಅವರು ಕೂಡ ಎರಡೂವರೆ ಕೋಟಿ ರೂಪಾಯಿನ ವಸೂಲಿ ಮಾಡಿದ್ದಾರೆ ಅಂತ SukeshChandrashekhar ಒಂದು ಕಂಪ್ಲೇಂಟ್ ಮಾಡ್ತಾರೆ. ಯಾರಿಗೆ? ಮೊದಲನೇದಾಗಿ Vinay Kumar Saxena, lieutenant governor of Delhi. ಎರಡನೇದು ಸೆಂಟ್ರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಒಂದು ಪತ್ರ ಬರೀತಾರೆ, ಈ ರೀತಿ ನನಗೆ ಜೈಲಿನಲ್ಲಿ ಎಕ್ಸ್ಟಾರ್ಷನ್ ಮನಿ ತಗೋತಾ ಇದ್ದಾರೆ, ದಯವಿಟ್ಟು ಇದರ ತನಿಖೆ ಆಗಬೇಕು.
ಮೂರನೇದಾಗಿ ಕೇಂದ್ರ ಗೃಹ ಸಚಿವಾಲಯಕ್ಕೆ ಪತ್ರ ಬರೀತಾರೆ, ನನಗೆ ದಯವಿಟ್ಟು ರಕ್ಷಣೆಯನ್ನು ಕೊಡಿ, ಈ ರೀತಿ ನನ್ನ ಎಕ್ಸ್ಟಾರ್ಷನ್ ಮಾಡ್ತಾ ಇದ್ದಾರೆ. ದುಡ್ಡನ್ನು ಎಲ್ಲಿಗೆ ತಲುಪಿಸ್ತಾ ಇದ್ದ SukeshChandrashekhar? ಈತ ಚತುರ್ವೇದಿ ಅನ್ನುವಂಥ ವ್ಯಕ್ತಿಗೆ ಮನಿ ಲಾಂಡ್ರಿಂಗ್ ಮೂಲಕ ಕಲ್ಕತ್ತಾದಲ್ಲಿ ದುಡ್ಡನ್ನು ತಲುಪಿಸ್ತಾ ಇದ್ದ. ಈಗ ಸತ್ಯೇಂದ್ರ ಜೈನ್ ಜೈಲಿಗೆ ಹೋಗಿದ್ದು ಯಾವ ಕಾರಣಕ್ಕೆ? ಸತ್ಯೇಂದ್ರ ಜೈನ್ ಜೈಲಿಗೆ ಹೋಗಿದ್ದು ಇದೇ ರೀತಿಯಾದಂಥ ಮನಿ ಲಾಂಡ್ರಿಂಗ್ ಪ್ರಕರಣಕ್ಕೆ ಮೇ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈತನ ಮೇಲೆ ಕೇಸ್ ದಾಖಲಾಗತ್ತೆ. ಫರ್ಜಿ ಕಂಪನಿ ಮೂಲಕ ಕಲ್ಕತ್ತಾದಲ್ಲಿ ಈತ ಮನಿ ಲಾಂಡ್ರಿಂಗ್ ಮಾಡ್ತಾನೆ. ಫಸ್ಟ್ ಕೇಸ್ ಶುರುವಾಗಿದ್ದು ಅಲ್ಲಿಂದ ಸತ್ಯೇಂದ್ರ ಜೈನ್ದು. ಕಲ್ಕತ್ತಾದಲ್ಲಿ ಫೇಕ್ ಕಂಪನಿಗಳಿರ್ತವೆ, ಅಲ್ಲಿಗೆ ದುಡ್ಡನ್ನು ಸರಬರಾಜು ಮಾಡೋದು, ಹವಾಲ ಮಾಡೋದು, ಈ ರೀತಿ ಮನಿ ಲಾಂಡ್ರಿಂಗ್ ಕೇಸ್ ಮಾಡ್ತಾನೆ ಅಂತ ಜೈಲಲ್ಲಿದ್ದದ್ದು. ಈಗ ದುಡ್ಡನ್ನು ಕೊಡ್ಲಿಕ್ಕೆ ಹೇಳಿದ್ದೆಲ್ಲಿಗೆ? ಅಗೇನ್ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತೊಂದರ ಅವಧಿಯಲ್ಲಿ ನೀನು ದುಡ್ಡನ್ನು ಚತುರ್ವೇದಿ ಅನ್ನೋರಿಗೆ ಕಲ್ಕತ್ತಾದಲ್ಲಿ ಕೊಡುವಂತ. ಈತ ಜೈಲಿಗೆ ಹೋಗಿದ್ದು ಯಾವಾಗ SukeshChandrashekhar? ಎರಡು ಸಾವಿರದ ಹದಿನೇಳರಲ್ಲಿ ಜೈಲಿಗೆ ಹೋಗಿದ್ದು. ಈ ಎಲ್ಲ ಸ್ಪಷ್ಟವಾಗಿ ಕಣ್ಣು ಓಪನ್ ಆ್ಯಂಡ್ ಶಟ್ ಕೇಸ್ ಇದು. ಈ ರೀತಿ ದುಡ್ಡು ವಸೂಲಿ ಮಾಡಿದ ನಿಜ, ಆತ ದುಡ್ಡು ಕೊಟ್ಟಿದ್ದು ನಿಜ. ಆದರೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಕಂಪ್ಲೇಂಟ್ ಮಾಡಿದ್ದು, ಈಗ ಅದರ ವಿಚಾರಣೆ ಶುರುವಾಗಿದೆ. ಅಂದರೆ ಪ್ರೈಮಾಫಸಿ ಮೊದಲು ಈ ಪ್ರಕರಣ ನಿಜಾನ ಸುಳ್ಳು ಅಂತ ನೋಡಬೇಕಲ್ಲ. ಬಂದಿರುವಂಥ ಎಲ್ಲ ಪತ್ರಗಳನ್ನು ಪರಿಶೀಲನೆ ಮಾಡಿದ ತಕ್ಷಣ ತನಿಖೆಗೆ ಆದೇಶ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದರಲ್ಲಿ ಎಷ್ಟು ಹುರುಳಿದೆ ಅಂತ ನೋಡಬೇಕಾಗತ್ತೆ. ಶುಕ್ರವಾರ ದಿವಸ ಆದೇಶವನ್ನು ಮಾಡಲಾಗಿದೆ. ಪ್ರಕರಣ ಇಲ್ಲಿಗೆ ಮುಗಿಯೋದಿಲ್ಲ, ವಿಷಯ ಇರೋದು ಅದೇ. ಪ್ರಕರಣ ಸತ್ಯೇಂದ್ರ ಜೈನನ್ನ ತನಿಖೆ ಮಾಡೋದ್ರಿಂದ ಮುಗಿದು ಹೋಗೋದಿಲ್ಲ, ಇದ್ರ ಹಿಂದೆ ಯಾರಿದ್ದಾರೆ ಅನ್ನುವಂಥ ಪ್ರಶ್ನೆ ಒದಗಿ ಬರುತ್ತೆ. ಫಸ್ಟು SukeshChandrashekhar ಬಗ್ಗೆ ಹೇಳ್ಬಿಡ್ತೇನೆ, ಯಾಕೆಂದರೆ ಬಹಳ ಹಿಂದೆ ಮಾಡಿದಂಥ ವಿಡಿಯೋ ಅದು, ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋ. SukeshChandrashekhar ಮೊನ್ನೆ ಪತ್ರವನ್ನು ಬರೆದರು ಮಾರ್ಚ್ ಇಪ್ಪತ್ತೆರಡನೇ ತಾರೀಕು ಅರವಿಂದ್ ಕೇಜ್ರಿವಾಲ್ಗೆ. ಡಿಯರ್ ಬ್ರದರ್ Arvindkejriwal, ಮಾರ್ಚ್ ಇಪ್ಪತ್ತೈದಕ್ಕೆ ನನ್ನ ಹುಟ್ಟುಹಬ್ಬ, ಅದಕ್ಕೆ ಒಳ್ಳೆಯ ಉಡುಗೊರೆಯನ್ನು ನೀವು ನೀಡಿದ್ದೀರಿ. ಈ ದೇಶದಲ್ಲಿ ದೇಶ ಬದಲಾಗಿದೆ ಅನ್ನುವುದಕ್ಕೆ, ಒಳ್ಳೆಯ ಸರ್ಕಾರ ಇದೆ ಅನ್ನುವುದಕ್ಕೆ ನೀವು ಬಂಧನ ಆಗಿರುವುದೇ ಸಾಕ್ಷಿ. ಸತ್ಯವನ್ನು ಹೆಚ್ಚು ದಿವಸ ಮುಚ್ಚಿಡಲಿಕ್ಕೆ ಸಾಧ್ಯವಿಲ್ಲ ಎನ್ನುವುದು ನಿಮ್ಮ ಜೈಲಿಗೆ ಬಂದಿರುವುದನ್ನು, ನಿಮ್ಮ ಕಸ್ಟಡಿ ಕೊಟ್ಟಿರುವುದರಿಂದ ನಿರೂಪಿತಗೊಂಡಿದೆ. ಈ ರೀತಿಯಾಗಿ ಒಂದು ಪತ್ರವನ್ನು ಬರೀತಾರೆ ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ಅವರೇ, ನನ್ನ ಬ್ರದರ್, ನಿಮಗೆ ಸ್ವಾಗತ ಅಂತ. ಎರಡು ಸಾವಿರದ ಹದಿನಾರರಲ್ಲಿ ಒಂದು ಹುಟ್ಟುಹಬ್ಬದಲ್ಲಿ, ನನ್ನ ಮಿತ್ರನ ಹುಟ್ಟುಹಬ್ಬಕ್ಕೆ ನೀವು ಬಂದಿದ್ದೀರಿ. ಬಂದ ಸಂದರ್ಭದಲ್ಲಿ ಅರವಿ ಅಣ್ಣಾ ಹಜಾರೆ ಅವರ ಬಗ್ಗೆ ಲೇವಡಿಯನ್ನು ಮಾಡಿದ್ದೀರಿ ನೀವು. ನಿಮಗೆ ವಿಚಾರಹೀನ ವ್ಯಕ್ತಿ ಅಂತ ನಮಗೆ ಅವತ್ತೇ ಗೊತ್ತಾಗಿತ್ತು ಅನ್ನುವಂಥ ಮಾತನ್ನು ಇವರು ಪತ್ರದಲ್ಲಿ ಬರೀತಾರೆ. ಅಷ್ಟೇ ಬರೆಯೋದಿಲ್ಲ, ನಿಮ್ಮ ಒಟ್ಟು ಹತ್ತು ಹಗರಣಗಳಿದ್ದಾವೆ. ಕೇವಲ ದಿಲ್ಲಿ ಅಬಕಾರಿ ಹಗರಣ ಮಾತ್ರ ಅಲ್ಲ, ನನ್ನ ಸೋದರಿ ಕೆ Kkavitha ನಿಮ್ಮ ವಿರುದ್ಧ ಇರುವಂಥ ಎಲ್ಲ ಸಾಕ್ಷ್ಯಾಧಾರಗಳನ್ನು ಇವತ್ತೆಲ್ಲ ನಾಳೆ ಕೋರ್ಟಿಗೆ ಕೊಡಲೇಬೇಕಾಗತ್ತೆ. ಏಕೆಂದರೆ ಈ ಹಗರಣ ನಡೆಯುವುದು ನನಗೂ ಮತ್ತು ನನ್ನ ಸೋದರಿ ಕೆ Kavithaಗೂ ಸ್ಪಷ್ಟವಾಗಿ ಗೊತ್ತಿರುವಂಥ ವಿಚಾರ. ಅವರು ಸರ್ಕಾರಿ ಅಪ್ರೂವರ್ ಆಗ್ತಾರೆ, ಅಪ್ರೂವರ್ ಆದಾಗ ನಿಮ್ಮ ಎಲ್ಲ ಬಣ್ಣ ಬಯಲಾಗತ್ತೆ. ನಿಮ್ಮ ಹತ್ತು ಹಗರಣಗಳೇನಿದಾವೆಲ್ಲ, ಜಲಮಂಡಳಿ ಹಗರಣ, ದಿಲ್ಲಿ ಬಸ್ ಖರೀದಿ ಹಗರಣ, ಎಲ್ಲ ಹಗರಣಗಳೇನಿದಾವೆ, ಆ ಹತ್ತು ಹಗರಣದಲ್ಲಿ ನಾಲ್ಕು ಹಗರಣಕ್ಕೆ ನಾನೇ ಸಾಕ್ಷ್ಯಾಧಾರವನ್ನು ಒದಗಿಸ್ ಒದಗಿಸ್ತೇನೆ, ನಾನೇ ಜೊತೆಗಿದ್ದೀನಿ.
ಈತ ಜೈಲಿಗೆ ಹೋಗಿದ್ದು ಯಾಕೆ ಅಂತ ಹೇಳಬೇಕು ನಿಮ್ಗೆ. ಎರಡು ಸಾವಿರದ ಹದಿನೈದರಲ್ಲಿ ಈತ ಎಂಥ ಫ್ರಾಡ್, ಮಹಾವಂಚಕ ಅಂದರೆ, ಎಂಥ ಮಹಾ ಠಕ್ಕ ಈತ ಅಂದರೆ, ಇಬ್ಬರು ರ್ಯಾನ್ಬಾಕ್ಸಿ ಕಂಪನಿಯ ಪ್ರಮೋಟರ್ಸ್ ಮೇಲೆ ಕೇಸ್ಗಳಾಗ್ತವೆ, ವಂಚನೆ ಪ್ರಕರಣಗಳಾಗ್ತವೆ. ವಂಚನೆ ಪ್ರಕರಣ ಆದ ಸಂದರ್ಭದಲ್ಲಿ ಈತ ಆ ಯಾರು ಇಬ್ಬರು ಪ್ರಮೋಟರ್ಸ್ ಇದಾರಲ್ಲ, ಅವರ ಹೆಂಡಂದ್ರಿಗೆ ಫೋನ್ ಮಾಡ್ತಿರ್ತಾನೆ. ಮಾಡಿ, ನಾನು ಪಿ ಎಮ್ ಆಫೀಸಿಂದ ಫೋನ್ ಮಾಡ್ತಾ ಇದ್ದೀನಿ, ನಿಮ್ಮ ಗಂಡನನ್ನು ಬಿಡಿಸ್ಕೊಂಬರ್ಲಿಕ್ಕೆ ದುಡ್ಡನ್ನು ಕೊಡಿ, ನಾನು ಬಿಡಿಸ್ಕೊಂಬರ್ತೀನಿ, ಅವ್ರ ಮೇಲೆ ಶಿಕ್ಷೆ ಆಗಲಾರ್ದಾಗ ನೋಡ್ಕೋತೀನಿ. ಈ ರೀತಿಯದಾಗಿ ಒಮ್ಮೆ ಪಿ ಎಮ್ ಆಫೀಸಿಂದ ಅಂತ ಹೇಳೋದು, ಮತ್ತೊಂದು ಸಲ ಗೃಹ ಸಚಿವಾಲಯದಿಂದ ಅಂತ ಹೇಳೋದು, ಅಮಿತ್ ಶಾ ಅವ್ರ ಕಚೇರಿಯಿಂದ ಮಾಡ್ತಾ ಇದ್ದೀನಿ ಅಂತ ಹೇಳೋದು. ಈ ರೀತಿ ಸುಳ್ಳು ಹೇಳಿ ಹೇಳಿ ಇಬ್ಬರ ಹೆಂಡರ ಕಡೆಯಿಂದ ಎರಡು ನೂರು ಕೋಟಿ ರೂಪಾಯಿ ಈತ ವಸೂಲಿ ಮಾಡಿರ್ತಾನೆ. ಟೂ ಹಂಡ್ರೆಡ್ ಕ್ರೋರ್ಸ್. ಈತ ತಮಿಳುನಾಡಿನ ಮೂಲದವನು. ಈ ಎರಡುನೂರು ರೂಪಾಯಿ ಕೋಟಿ ಖರೀದಿ ಮಾಡಿದ ದುಡ್ಡನ್ನು ತನ್ನ ಐಷಾರಾಮಿ ಜೀವನಕ್ಕೆ ಖರ್ಚು ಮಾಡ್ತಾ ಇರ್ತಾನೆ. ಇದೇ ಪ್ರಕರಣದಲ್ಲಿ JaklinFernandis ಕೂಡ ಜೈಲಿಗೆ ಹೋಗುವಂಥ ಪ್ರಸಂಗ ಬಂದು ಒದಗತ್ತೆ. ಎಷ್ಟೋ C T V serial actors ಜೊತೆ ಈತನ ಸಂಬಂಧಗಳಿರ್ತವೆ. ಅವರಿಗೆಲ್ಲ ಬೆಲೆ ಬಾಳುವ ವಸ್ತುಗಳನ್ನು ಕೊಡ್ತಾ ಇರ್ತಾನೆ, ಕಾರ್ಗಳನ್ನು ಕೊಡಿಸ್ತಾ ಇರ್ತಾನೆ, ವಿದೇಶ ಪ್ರವಾಸ ಮಾಡಿಸ್ತಾ ಇರ್ತಾನೆ. ಈತ Arvindkejriwal ಜೊತೆ ಸಖ್ಯವನ್ನು ಹೊಂದಿರ್ತಾನೆ. Arvindkejriwal ಈತನಿಂದ ಎರಡು ಸಾವಿರದ ಹದಿನೈದರಲ್ಲಿ ಐವತ್ತು ಕೋಟಿ ರೂಪಾಯಿಗಳನ್ನು ಪಡೆದಿರ್ತಾರೆ ಪಾರ್ಟಿ ಫಂಡ್ ಅಂತ ಹೇಳಿ. ಐವತ್ತು ಕೋಟಿ ಯಾವ ಕಾರಣಕ್ಕೆ? ನಿನಗೆ ರಾಜ್ಯಸಭಾ ಸ್ಥಾನವನ್ನು ಕೊಡ್ತೀನಿ, ನನಗೆ ಐವತ್ತು ಕೋಟಿ ರೂಪಾಯಿ ಕೊಡು ನೀನು ದುಡ್ಡು ಅಂತ. ಹೇಗೆ ಕೊಟ್ಟ, ಎಲ್ಲಿ ಕೊಟ್ಟ ಎಲ್ಲವನ್ನೂ ಈತ ದಾಖಲೆಯನ್ನು ಕೊಟ್ಟಿದ್ದಾನೀಗ SukeshChandrashekhar. ಅವತ್ತೇ ಎಲ್ಲಿ ಬಂದು ಕೊಟ್ಟೆ, ಹೇಗೆ ಕೊಟ್ಟೆ, ಯಾರ ಕೈ ಕೊಟ್ಟೆ, ಯಾರಿಗೆ ಫೋನ್ ಮಾಡಿದ್ರಿ ನೀವು, ಎಲ್ಲ ದಾಖಲೆಯನ್ನು ಈತ ಇಟ್ಕೊಂಡಿದ್ದಾನೆ. ಬೆಲೆ ಬಾಳುವ ವಾಚ್ಗಳನ್ನು ಕೊಡ್ತಾನೆ. ಆತ ಏನೇನು ಉಡುಗೊರೆಯನ್ನು ಕೇಳ್ತಾನೆ Arvindkejriwal, ಎಲ್ಲ ಉಡುಗೊರೆಗಳನ್ನು ಈತ ಕೊಡ್ತಾ ಇರ್ತಾನೆ. ಅದಾದಮೇಲೆ ತಮಿಳುನಾಡಿನಲ್ಲಿ ಬಹಳ ಒಳ್ಳೆಯ ಸ್ಥಾನಮಾನಕ್ಕೆ ನಿನ್ನ ಕರ್ಕೊಂಡು ಹೋಗ್ತೀವಿ ನಾವು, ಆಮ್ ಆದ್ಮಿ ಪಕ್ಷವನ್ನು ದಕ್ಷಿಣ ಭಾರತದಲ್ಲಿ ಬೆಳೆಸ್ತೀವಿ ಅಂತ ಆಕಾಶ, ನಕ್ಷತ್ರ, ಸು ಚಂದ್ರ, ಸೂರ್ಯ ಎಲ್ಲವನ್ನ Arvindkejriwal ಈತನಿಗೆ ತೋರಿಸಿರ್ತಾನೆ. ಯಾವಾಗ ಈ ಥರ ಬಂಧನ ಆಗುತ್ತೋ ಈತ ಠಕ್ ಕೇಸ್ನಲ್ಲಿ, ವಂಚನೆ ಕೇಸಲ್ಲಿ, ಅವಾಗ ಒಂದೊಂದಾಗಿ ಈತ ಬಾಯಿ ಬಿಡಲಿಕ್ಕೆ ಶುರು ಮಾಡ್ತಾನೆ. ಬಾಯಿ ಬಿಟ್ಟವನು ಅಷ್ಟಕ್ಕೆ ನಿಲ್ಲೋದಿಲ್ಲ. ಇವರ ಸರ್ಕಾರ ಎಂಥ ಭ್ರಷ್ಟರಿದ್ದಾರೆ, ಇವರೆಲ್ಲರೂ ಎಷ್ಟು ಜನ ಭ್ರಷ್ಟರಿದ್ದಾರೆ, ಹೇಗೆ ಹೇಗೆ ತನ್ನಿಂದ ಅಪ ಉಪಯೋಗವನ್ನು ಪಡೆದಿದ್ದೀನಿ ಹೇಳ್ತೀನಿ ಅಂತ ಹೇಳ್ತಾನೆ. ಆದರೆ ಈತ ಜೈಲಲ್ಲಿರ್ತಾನೆ. ಈಗ ಸಮಯ ಒದಗಿ ಬಂದಿದೆ. ಈತ ಯಾವ ಎಕ್ಸ್ಟಾರ್ಷನ್ ಮನಿಯನ್ನು ಕೊಟ್ಟಿದ್ದಲ್ಲ, ಪ್ರೊಟೆಕ್ಷನ್ ಮನಿಯನ್ನು ಕೊಟ್ಟಿದ್ದಲ್ಲ, ಅದರ ತನಿಖೆ ಶುರುವಾಗಲಿದೆ. ಸತ್ಯೇಂದ್ರ ಜೈನ್ ವಿಷಯಕ್ಕೆ ಬರೋಣ. ಸತ್ಯೇಂದ್ರ ಜೈನ್ ಪಡೆದಂಥ ದುಡ್ಡು ತಾಯಿ ಇಟ್ಕೊಂಡ ಇಲ್ಲ, ಈತ ಮನುಷ್ಯನೇ ಮನಿ ಲಾಂಡ್ರಿಂಗ್ ವ್ಯವಹಾರದವನು. ಈತ ಹೇಳ್ತಾನೆ, ನಾನು ತೆಗೆದುಕೊಂಡ ದುಡ್ಡನ್ನು Arvindkejriwal ಅವರು ಕೊಟ್ಟಿದ್ದೀನಿ, ಪಕ್ಷಕ್ಕೋಸ್ಕರ ನಾನು ತೆಗೆದುಕೊಂಡಿರೋದು ಅಂತ ಎಲ್ಲ ಕಡೆ ಹೇಳ್ಕೊಂಡು ಓಡಾಡಿದ ಈತ. ಈತ ಮಾತ್ರ ಅಲ್ಲ, ಈತನ ಪತ್ನಿಯು ಕೂಡ ಇದರಲ್ಲಿ ಆರೋಪಿಯಾಗಿದ್ದಾರೆ. ಈ ರೀತಿಯಂಥ ದೊಡ್ಡದಾದಂಥ ನೆಕ್ಸಸ್ ಇವತ್ತಿನ ದಿವಸ ಹೊರಗಡೆ ಬರ್ತಾ ಇದೆ. ಎರಡು ಸಾವಿರದ ಹದಿನೈದರಿಂದ ನಿರಂತರವಾಗಿ ನಡ್ಕೊಂಡ್ ಬಂದಿರುವಂಥ ಹಗರಣಗಳು ಒಂದಲ್ಲ ಎರಡಲ್ಲ. ಯಾವ್ಯಾವ ಖಾತೆ ಇದಾವೋ ಎಲ್ಲ ಖಾತೆಯಲ್ಲಿ ಹೇಗೆ ದುಡ್ಡನ್ನು ಪೀಕಬೇಕು, ಹೇಗೆ ನೆಕ್ಕಬೇಕು, Arvindkejriwal ಮತ್ತು ಆತನ ಉಳಿದ ಈ ಚಂಡಾಳ ಚೌಕಳಿ ಇದೆ ಅಲ್ಲಿ ಇವರೆಲ್ಲರಿಗೂ ತುಂಬ ಚೆನ್ನಾಗಿ ಗೊತ್ತಿದೆ. Manishsisodia ಆಗಿರ್ಬೋದು, ಸಂಜಯ್ ಸಿಂಗ್ ಆಗಿರ್ಬೋದು, ಪ್ರತಿಯೊಬ್ಬರು ಇದರಲ್ಲಿ ನಿಸ್ಸೀಮರು. ಯಾರು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತೀನಿ ಅಂತ ಹೇಳಿದ್ರು ಅವರೆಲ್ಲ ಭ್ರಷ್ಟರಾಗಲಿಕ್ಕೆ ಏನು ಬೇಕೋ ಅದನ್ನೆಲ್ಲ ಮಾಡಿದ್ರು. ಇಷ್ಟು ದಿವಸ ಭ್ರಷ್ಟಾಚಾರ ಮಾಡಲಿಕ್ಕೆ ಇವ್ರಿಗೆ ಅವಕಾಶ ಸಿಕ್ಕಿರಲಿಲ್ಲ. ಒಂದು ಸಲ ರಾಜಕೀಯ ಪಕ್ಷ ಮಾಡಿದ್ಕೊಳ್ಳಿ ಇವ್ರಿಗೊಂದು ಅವಕಾಶ ಸಿಕ್ತು. ಆವಾಗ ಇವರ ಪ್ರಾಮಾಣಿಕತೆ ಏನು ಅನ್ನೋದು ಬಯಲಿಗೆ ಬಂತು. ಈಗ ನಿನ್ನನ್ನು ತಿಹಾರ್ ಜೈಲಲ್ಲಿ ಕಾಯ್ತಾ ಇದ್ದೀನಿ, ದಯವಿಟ್ಟು ಬಾ ಅಂತ ಇದೇ SukeshChandrashekhar ಕರೆದಿದ್ದಾನೆ. ಈಗ SukeshChandrashekhar ಈ ಪ್ರಕರಣದಲ್ಲಿ ಈ ಸಾಕ್ಷ್ಯವನ್ನು ನೀಡಲಿಕ್ಕೆ ಸಿದ್ಧನಾಗಿದ್ದಾನೆ. ಅಷ್ಟೇ ಅಲ್ಲ, Arvindkejriwal ಅವರ ಎಷ್ಟು ಹಗರಣಗಳಿದಾವೋ ಅಷ್ಟು ಹಗರಣವನ್ನು ನಾನು ಬಟಾಬೈಲು ಮಾಡ್ತೇನೆ ಮತ್ತು ಇವರೆಲ್ಲರೂ ಜೈಲಿಗೆ ಹೋಗುವ ಹಾಗೆ ನೋಡ್ಕೋತೇನೆ ಅಂತ ಕಂಕಣಬದ್ಧನಾಗಿ ನಿಂತಿದ್ದೇನೆ ಅನ್ನುವಂಥ ಮಾತನ್ನು ಆತ ಹೇಳಿದ್ದಾನೆ. ಅಲ್ಲಿಗೆ ಏನಾಗಬಹುದು ಅನ್ನುವುದನ್ನು ಸುಮ್ಮನೆ ಕಲ್ಪನೆ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.